ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಸೊ ನಿಮ್ಮ ನಿರಂತರ ಸಪೋರ್ಟ್ಗೆ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಆ್ಯಸ್ ಯೂಶುವಲ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಡೈರೆಕ್ಟಾಗಿ ಎಲ್ಲ ವಿಷಯಗಳು ನಿಮಗೆ ನೇರವಾಗಿ ಬರುತ್ತೆ. ಜೊತೆಗೆ ಎಸ್, ಈ ವಿಡಿಯೋ ಆ ಆಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಹೇಳ್ತಾ, ಎಸ್, ಕರ್ನಾಟಕದ ಮಹಿಳೆಯರಿಗೆ ಗುಡ್ ನ್ಯೂಸ್ ಮೇಲೆ ಖಂಡಿತ ಗುಡ್ ನ್ಯೂಸ್. ಸರ್ಕಾರದ ಹಲವಾರು ಯೋಜನೆಗಳ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ರಾಜ್ಯದ ಪ್ರ ರಾಜ್ಯದ ಗೃಹಿಣಿಯರಿಗೆ ಅದು ಮತ್ತು ಗೃಹಲಕ್ಷ್ಮಿಯರು ಅಂತ ಏನು ನಾವು ಕರೀತಾ ಇದ್ದೀವಿ, ಮತ್ತೊಂದು ಬಂಪರ್ ಆಫರ್ ಸರ್ಕಾರದ ಕಡೆಯಿಂದ ಸಿಗ್ತಾ ಇದೆ. ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಈ ಒಂದು ಆಫರ್ ಸಿಗ್ತಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಗಳ ಬೆನಿಫಿಟ್ಗಳನ್ನು ಯಾರೆಲ್ಲ ಪಡ್ಕೊಳ್ತಾ ಇದ್ದಾರೆ ಅವರಿಗೆ ಭರ್ಜರಿ ಸಾಲ ಸೌಲಭ್ಯವನ್ನು ಕೊಡೋದಕ್ಕೂ ಕೂಡ ಸರ್ಕಾರ ತೀರ್ಮಾನ ಮಾಡಿದೆ. ಆಲ್ರೆಡಿ ಹೇಳ್ತಾ ಇದ್ವಿ, ಗೃಹಲಕ್ಷ್ಮಿ ಹಣ ಮೂರು ತಿಂಗಳೊಮ್ಮೆ ಬರುತ್ತೆ, ಪ್ರತಿ ತಿಂಗಳು ಬರೋದಿಲ್ಲ, ಹಾಗೆ ಹೀಗೆ ಅಂತ. ಅದರ ಜೊತೆಗೆ ಲೇಟ್ ಆದರೂ ಕೂಡ ಕೊಡ್ತಾ ಇರೋದ್ರ ಜೊತೆಗೆ ಈ ಯೋಜನೆ ಕೂಡ ಒಂದು ಹೊಸದಾಗಿ ಜಾರಿಗೆ ತಂದಿರೋದು ಖಂಡಿತ ಮಹಿಳೆಯರಿಗೆ ಒಂದು ಶಕ್ತಿ ತುಂಬುವಂಥ ಕಾನ್ಸೆಪ್ಟ್ ಆಗಿರುವಂಥದ್ದು. ಆಲ್ರೆಡಿ ನಿಮ್ಮ ಮನೆಯಲ್ಲಿ ಅಲ್ವಾ ಯಾರಾದರೂ ಒಬ್ಬರಿಗೆ ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಇದರಲ್ಲಿ ಹಣ ಬರ್ತಾ ಇದೆ ಖಂಡಿತ ಅಲ್ವಾ. ಆ ಗೃಹಲಕ್ಷ್ಮಿ ಹಣ ಎರಡು ಸಾವಿರ ಬರೋದ್ರ ಜೊತೆಗೆ ಸೊ ಈಗ ಒಂದು ಬಿಸ್ನೆಸ್ಸಿಗೆ ಕೂಡ ಒಂದು ಸಾಲವನ್ನು ಕೊಡುವಂಥ ಒಂದು ದೊಡ್ಡ ಒಂದು ಯೋಜನೆಗೆ ಕೂಡ ಸರ್ಕಾರ ಕೈ ಹಾಕಿದೆ. ಇಷ್ಟು ದಿನ ಈ ಹಣವನ್ನು ತಿಂಗಳ ಖರ್ಚಿಗಾಗಿ ನೀವು ಯೂಸ್ ಮಾಡ್ತಾ ಇದ್ರಿ ಅಂದ್ಕೋತೀನಿ. ಏನು ಎರಡು ಸಾವಿರ ಬರುತ್ತೆ, ಓಕೆ, ಗೃಹಲಕ್ಷ್ಮಿ ಹಣ ಎರಡು ಸಾವಿರ ಬಂತು, ತಿಂಗಳ ಖರ್ಚಿಗಾಯಿತು ಅಂತ ಯೂಸ್ ಮಾಡ್ಕೊಂಡಿದ್ದಿರ್ಬೋದು ನೀವು ಅಲ್ವಾ. ಇನ್ನು ಮುಂದೆ ಸ್ವಾವಲಂಬಿಯಾಗಿ ಬಿಸ್ನೆಸ್ಸನ್ನು ಮಾಡಿ ತನ್ನ ಕಾಲ ಮೇಲೆ ತಾನು ನಿಂತುಕೊಳ್ಳುವಂಥ ಬಿಸ್ನೆಸ್ಸನ್ನು ಮಾಡೋದಕ್ಕೆ ಕೂಡ ಸಹಾಯ ಆಗುವಂಥ ಒಂದು ಯೋಜನೆಯನ್ನು ಕೂಡ ಜಾರಿಗೆ ತರ್ತಾ ಇದ್ದಾರೆ. ಹಾಗಾಗಿ ಬೇರೆ ಬೇರೆ ಫಾರ್ ಎಕ್ಸಾಂಪಲ್ ನಿಮಗೆಲ್ಲ ಗೊತ್ತು, ಎಲ್ಲ ಕಡೆಯೂ ಇರುವಂಥದ್ದು ಈ ಒಂದು ಯೋಜನೆ. ಯಾವ ಬೇರೆ ಬೇರೆ ಸಂಘಗಳು, ಬೇರೆ ಬೇರೆ ಸಂಘ ಸಂಸ್ಥೆಗಳಿದೆ, ಬೇರೆ ಬೇರೆ ಯೋಜನೆಗಳು ಕೂಡ ಇದೆ. ಅದರ ಜೊತೆಗೆ ಈ ಗೃಹಲಕ್ಷ್ಮಿ ಮಹಿಳೆಯರನ್ನು ಕೂಡ ಈ ಒಂದು ಸಂಘಗಳಲ್ಲಿ ಒಂದು ಸೇರಿಸಿಕೊಂಡು ಸಂಘಗಳ ರೀತಿಯಲ್ಲಿ ಒಂದು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಹಣಗಳನ್ನು ಅಲ್ಲಿ ಬರೀ ಎರಡು ಸಾವಿರ ಮಾತ್ರ ಅಲ್ಲದೆ ಎಲ್ಲರೂ ಸೇರಿ ಹಣವನ್ನು ಹೂಡಿಕೆ ಮಾಡಿ ಬಿಸ್ನೆಸ್ ಮಾಡುವಂಥ ಯೋಜನೆ ಕೂಡ ಯೋಜನೆ ಜಾರಿಗೆ ಮಾಡಲಾಗಿದೆ. ಹಾಗಾದರೆ ಏನಿದು ಯೋಜನೆ, ಇದು ಎಷ್ಟು ದುಡ್ಡನ್ನು ಕೊಡ್ತಾರೆ, ಹೇಗೆ ತಗೊಳ್ಳೋದು, ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ, ಎಲ್ಲವನ್ನ ಖಂಡಿತ ಈ ಆಡಿಯೋದಲ್ಲಿ ಹೇಳ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕೇಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಐದು ಲಕ್ಷ ಸಾಲ ಸೌಲಭ್ಯ ಯಾವುದೇ ಕೂಡ ಶ್ಯೂರಿಟಿ ಇಲ್ಲದೆ, ಈಗ ನಾವೇನಾದರೂ ಬ್ಯಾಂಕಿಗೆ ಲೋನ್ ತಗೊಳ್ಳೋಕೆ ಹೋದರೆ ಅಥವಾ ಏನಾದರೂ ಇದು ಬೇಕು, ನಮ್ಗೆ ದುಡ್ಡು ಬೇಕು ಅಂದರೆ ಎಲ್ಲೇ ಹೋದರೂ ಕೂಡ ಅದಕ್ಕೆ ಶ್ಯೂರಿಟಿಯನ್ನು ಕೊಡಬೇಕು. ಬಟ್ ಇಲ್ಲಿ ಐದು ಲಕ್ಷ ಸಾಲ ಸೌಲಭ್ಯ, ಯಾವುದೇ ಶ್ಯೂರಿಟಿಗಳು ಬೇಕಿಲ್ಲ. ರಾಜ್ಯದ ಈ ಮಹಿಳೆಯರಿಗೆ ಅಂದರೆ ಗೃಹಲಕ್ಷ್ಮಿ ಹಣವನ್ನು ಯಾರಿಗೆಲ್ಲ ಬರ್ತಾ ಇದೆ ಈ ಮಹಿಳೆಯರಿಗೆ ಖಂಡಿತ ಒಂದು ಗುಡ್ ನ್ಯೂಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಐದು ಲಕ್ಷದವರೆಗೆ ಎಸ್, ಕರ್ನಾಟಕ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯಡಿ ಮಹಿಳೆಯರಿಗೆ ಹೊಸ ಆರ್ಥಿಕ ಅವಕಾಶಗಳನ್ನು ನೀಡೋದಕ್ಕೋಸ್ಕರ, ಸ್ವಾವಲಂಬಿಗಳಾಗಿ ಬದುಕೋದಕ್ಕೋಸ್ಕರ ಈ ಯೋಜನೆಯನ್ನು ಜಾರಿಗೆ ಮಾಡ್ತಾ ಇದ್ದಾರೆ. ಪ್ರತಿ ಮನೆಯ ಯಜಮಾನಿಗೆ ಮಾಸಿಕ ಎರಡು ಸಾವಿರ ರೂಪಾಯಿ ನಗದು ಸಹಾಯಧನ ನೀಡಲಾಗ್ತದೆ ಇಲ್ಲಿವರೆಗೂ ಕೂಡ. ಇನ್ನು ಮುಂದೆ ಈ ಹಣವನ್ನು ಉಳಿತಾಯ ಮಾಡಿ ಸಾಲ ಪಡೆದು ಸ್ವಯಂ ಉದ್ಯೋಗ ಕೂಡ ಆರಂಭಿಸುವ ಸೌಲಭ್ಯವನ್ನು ಕೂಡ ಇಲ್ಲಿ ಕಲ್ಪಿಸೋಕೆ ಆರಂಭಿಸ್ತಾ ಇದ್ದಾರೆ.
ಈ ಕುರಿತು ಸಂಪೂರ್ಣ ಮಾಹಿತಿಯನ್ನು ಈ ರೀತಿಯಾಗಿ ಇದೆ, ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಹೇಳ್ತೀನಿ. ಗೃಹಲಕ್ಷ್ಮಿ ಫಲಾನು ಈ ಯೋಜನೆ ಹಾಗಾದರೆ ಹೇಗೆ ಸ್ಟಾರ್ಟ್ ಮಾಡ್ತಾರೆ, ಹೇಗೆ ದುಡ್ಡು ಬರುತ್ತೆ, ಸಾಲಗಳು ಹೇಗೆ ಬರುತ್ತೆ ಅಂದರೆ, ಗೃಹ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿ ಮಹಿಳೆಯರು ಯಾರೆಲ್ಲ ಇದ್ದಾರೆ ಅಂದರೆ ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಲ್ಲ, ಈ ಮಹಿಳೆಯರು <clears throat> ನಾಲ್ಕರಿಂದ ಹತ್ತು ಜನರ ಸಂಘವೊಂದನ್ನು ರಚಿಸಿಕೊಳ್ಳೋದು. ಬೇರೆ ಬೇರೆ ಸಂಘಗಳಿದೆಯಲ್ಲ, ಸ್ತ್ರೀ ಶಕ್ತಿ ಸಂಘ ಇರ್ಬೋದು, ಬೇರೆ ಬೇರೆ ಸಂಘಗಳ ಮೂಲಕ ಹೇಗೆ ಮಹಿಳೆಯರು ಬಿಸ್ನೆಸ್ಗಳನ್ನು ಸ್ಟಾರ್ಟ್ ಮಾಡ್ತಾರೆ, ಅದೇ ಥರ ಇಲ್ಲಿ ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿ ಮಹಿಳೆಯರು ನಾಲ್ಕರಿಂದ ಹತ್ತು ಜನರ ಸಂಘವನ್ನು ರೂಪ ರಚಿಸಿಕೊಳ್ಳೋದು. ಫಸ್ಟಿಗೆ ರಚಿಸಿಕೊಂಡು ಅವರ ಉಳಿತಾಯದ ಆಧಾರದ ಮೇಲೆ ಮೂರು ಲಕ್ಷ, ಏನು ಎರಡೆರಡು ಸಾವಿರ ಕೊಡ್ತಾ ಇದ್ದಾರಲ್ಲ, ಅದರ ಉಳಿತಾಯದ ಆಧಾರದ ಮೇಲೆ ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ಸಾಲವನ್ನು ಪಡೆಯೋದಕ್ಕೆ ಅವಕಾಶ ಇದೆ. ಈ ಸಾಲಕ್ಕೆ ಯಾವುದೇ ಶ್ಯೂರಿಟಿ ಕೊಡೋದು ಅಗತ್ಯ ಇಲ್ಲ. ನೀವು ಬಂದು ಸೈನ್ ಮಾಡಿ, ಅವ್ರು ಬಂದು ಸೈನ್ ಮಾಡಿ ಹೇಳೋದು ಅವಶ್ಯಕತೆ ಇಲ್ಲ. ಭದ್ರತಾ ದಾಖಲೆಗಳ ಅಗತ್ಯ ಕೂಡ ಇರೋದಿಲ್ಲ. ಹಾಗಾಗಿ ನಬಾರ್ಡ್, ಗ್ರಾಮೀಣ ವಿಕಾಸ ಬ್ಯಾಂಕ್ ಮತ್ತು ಕರ್ನಾಟಕ ಅಪೆಕ್ಸ್ ಬ್ಯಾಂಕ್ ಸಹಭಾಗಿತ್ವದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಈ ಒಂದು ಸಾಲ ಸೌಲಭ್ಯವನ್ನು ಕೊಡೋದಕ್ಕೆ ಈ ಒಂದು ಯೋಜನೆ ಜಾರಿಗೆ ತರ್ತಿರುವಂಥದ್ದು. ಸೊ ಹಾಗಾಗಿ ಯಾವುದಕ್ಕೆ ಇದನ್ನು ಬಳಸ್ಬೋದು, ಹಾಗಾದರೆ ಯಾವ ಯಾವ ಥರ ಬಿಸ್ನೆಸ್ಸನ್ನು ನೀವು ಮಾಡ್ಬೋದು, ಸ್ವಾವಲಂಬಿಗಳು ಬದುಕ್ಬೋದು ಅಂತಂದರೆ, ಸಾಲದ ಹಣವನ್ನು ಕೃಷಿ ಯಂತ್ರೋಪಕರಣಗಳನ್ನು ಪರ್ಚೇಸ್ ಮಾಡೋದು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಸಣ್ಣ ಹೋಟೆಲ್ಗಳನ್ನು, ಸಣ್ಣ ಪುಟ್ಟ ಹೋಟೆಲ್ಗಳನ್ನು ಸ್ಟಾರ್ಟ್ ಮಾಡ್ತಿರೋದನ್ನು ಯೂಸ್ ಮಾಡ್ಕೋಬೋದು. ಟೀ ಸ್ಟಾಲ್ ಮಾಡ್ತೀನಿ, ಒಂದು ಟೀ ಸ್ಟಾಲ್ ಮಾಡಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತೀನಿ ಮಾಡ್ಬೋದು. ಹಸ್ತಶಿಲ್ಪ ಉತ್ಪಾದನೆ ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ದಿನಸಿ ಅಂಗಡಿಗಳನ್ನು ಹಾಕ್ತೀನಿ ನಾನು ಅಂತಂದರೆ ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಅಥವಾ ಇತರೆ ಸ್ವಯಂ ಉದ್ಯೋಗಗಳಿಗೆ ಬಳಸಿಕೊಳ್ಳಬಹುದು. ಇಲ್ಲ ನಾನು ಬೇರೆ ಸಣ್ಣ ಪುಟ್ಟ ಬಿಸ್ನೆಸ್ಸನ್ನು ಮಾಡ್ತೀನಿ ಅಂದರೆ ಕೂಡ ಬಳಸ್ಕೊಳ್ಳೋಕೆ ಅವಕಾಶ ಇದೆ. ಈ ಮೂಲಕ ಮಹಿಳೆಯರಿಗೂ ಸ್ವಾವಲಂಬಿಗೆ ಬದುಕೋದಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಯೋಜನೆಯನ್ನು ಯಾವಾಗ ಜಾರಿ ಬರುತ್ತೆ? ಆದಷ್ಟು ಬೇಗ ಜಾರಿ ಬರುವಂಥ ಹಂತದಲ್ಲಿದೆ. ಈ ಯೋಜನೆಯನ್ನು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾಯೋಗಿಕ ಹಂತದಲ್ಲಿ ಆಯ್ದ ಜಿಲ್ಲೆಗಳಲ್ಲಿ ಜಾರಿಗೊಳಿಸೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ನಂತರ ರಾಜ್ಯದ ಎಲ್ಲ ಭಾಗಗಳನ್ನು ವಿಸ್ತರಿಸಿ ಇದರ ಮೂಲಕ ಒಂದು ಪಾಯಿಂಟ್ ಎರಡು ನಾಲ್ಕು ಕೋಟಿ ಗೃಹಲಕ್ಷ್ಮಿ ಫಲಾನುಭವಿ ಮಹಿಳೆಯರು ಏನೀಗ ದುಡ್ಡು ತಗೊಳ್ತಾ ಇದ್ದಾರೆ ಅವರನ್ನು ಸ್ವಾವಲಂಬಿಗಳು ಬದುಕಿಸೋದಕ್ಕೆ, ಬದುಕು ಕಟ್ಟಿಕೊಳ್ಳೋದಕ್ಕೆ, ಸ್ವರಾಜರಾಗೋದಕ್ಕೆ ನಿರೀಕ್ಷೆ ಇಟ್ಕೊಂಡ್ಬಿಟ್ಟು ಈ ಒಂದು ಏನು ಪ್ಲ್ಯಾನನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ ಯೋಜನೆಯ ವಿವರಗಳು ಕಂ ಕಂಪ್ಲೀಟಾಗಿ ಗೃಹಲಕ್ಷ್ಮಿ ಸಹಾಯವಾಣಿಯಲ್ಲಿ ನಿಮಗೆ ಸಂಪರ್ಕ ಮಾಡಿದ್ರೆ ಸಿಗುತ್ತೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ನೀವು ಸಂಪರ್ಕ ಮಾಡಿದ್ರೆ ಸಿಗುತ್ತೆ. ಕಂಪ್ಲೀಟಾಗಿ ಈ ಡೀಟೇಲ್ಸನ್ನು ನಿಮ್ಗೆ ಇಷ್ಟ ಆದರೆ ಖಂಡಿತ ಇದನ್ನು ಶೇರ್ ಮಾಡಿ, ನಿಮ್ಮಲ್ಲೇ ಇಟ್ಕೊಳ್ಬೇಡಿ, ಆದಷ್ಟು ಜನರಿಗೆ ಇದು ತಲುಪಲಿ. ಕರ್ನಾಟಕದ ಎಲ್ಲ ಗೃಹಲಕ್ಷ್ಮಿಯರಿಗೂ ಎಲ್ಲ ಮನೆಯವರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ನಿಮ್ಮ ನಿರಂತರ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, thank you so much.